ಹುಬ್ಬಳ್ಳಿಯ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಚುನಾವಣೆಯ ಹಿನ್ನೆಲೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಶುಕ್ರವಾರ ದಾಸ್ತಿಕೋಪ್ ಗ್ರಾಮದಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಪಾಲ್ಗೊಂಡರು ಮಲಪ್ರಭಾ ಸಹಕಾರಿ ಕಾರ್ಖಾನೆಯ ಪುನಶ್ಚೇತನ ರೈತರ ಪ್ಯಾನೆಲ್ ಪರವಾಗಿ ಪ್ರಚಾರ ನಡೆಸಿದ ಅವರು ಪ್ಯಾನೆಲ್ನ ಎಲ್ಲಾ ಅಭ್ಯರ್ಥಿಗಳಿಗೆ ಬೆಂಬಲ ನೀಡಬೇಕೆಂದು ಷೇರುದಾರರಲ್ಲಿ ಮನವಿ ಮಾಡಿದ್ರು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ದಶಕಗಳ ಇತಿಹಾಸವಿದ್ದು ಕಾರ್ಖಾನೆ ನಮ್ಮ ಕುಟುಂಬಕ್ಕೂ ಅವಿನಾಭಾವ ಸಂಬಂಧವಿದೆ ಈ ಕಾರ್ಖಾನೆಯ ಸ್ಥಾಪಕ ನಿರ್ದೇಶಕರಾಗಿ ನಮ್ಮ ಮಾವನವರಾದ ದಿವಂಗತ ಗುರುಸಿದ್ದಪ್ಪ ಹೆಬ್ಬಾಳ್ಕರ್ ಹಾಗೂ ದೊಡ್ಡಪ್ಪನವರಾದ ವೀರಭದ್ರಪ್ಪ ಹಟ್ಟಿಹೊಳಿ ಅವರು ಎರಡು ಬಾರಿ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ದಾರೆ ಜೊತೆಗೆ ಕುಟುಂಬದ ಅನೇಕ ಸದಸ್ಯರು ಸಹ ಈ ಕಾರ್ಖಾನೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ ಇಂತಹ ಕಾರ್ಖಾನೆಯನ್ನು ಸುಸ್ಥಿತಿಗೆ ತಂದು ರೈತರು ಹಾಗೂ ಕಾರ್ಮಿಕರ ಹಿತ ಕಾಪಾಡಬೇಕಿದೆ ಸರ್ಕಾರದಿಂದಲೂ ಅಗತ್ಯ ನೆರವು ಪಡೆಯಲಾಗುವುದು ಹಾಗಾಗಿ ಪುನಶ್ಚೇತನ ಪ್ಯಾನೆಲ್ನ ಎಲ್ಲಾ ಅಭ್ಯರ್ಥಿಗಳನ್ನು ಬೆಂಬಲಿಸಿ ಎಂದು ಮನವಿ ಮಾಡಿದರು ಒಂದು ಒಳ್ಳೆಯ ಟುಗ ಫ್ಯಾಕ್ಟ್ರಿ ಅಂತ ಹೇಳಿ ಅದನ್ನ ಹೆಸರು ಮಾಡೋಣ ಜವಾಬ್ದಾರಿಯನ್ನು ಹೊತ್ಕೊಂಡು ಇವತ್ತು ತಮ್ಮೆಲ್ಲರನ್ನ ಕಟ್ಕೊಂಡು ಒಂದು ಪೆಲ್ಲರ್ ಮಾಡಿಕೊಂಡು ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇರುವಂತ ವಿಧಾನ ಪರಿಷತ್ ಸದಸ್ಯರಂತ ಚನ್ನರಾಜ್ ನಟ್ಟಿಒಳಿ ಅವರೇ ಅಸ್ಟಿಗೆ ಅಣ್ಣನವರೇ ಮತ್ತು ಏನು ವೇದಿಕೆ ಮೇಲೆ ಕುತ್ಕೊಂಡಿದ್ದಾರೆ ನಮ್ಮ ಬ್ಲಾಕ್ ಬಿಜೆಪಿ ಬ್ಲಾಕ್ ಅಧ್ಯಕ್ಷರೇ ವೇದಿಕೆ ಮೇಲೆ ಕೊಡ್ತಂತ ಎಲ್ಲ ನಮ್ಮ ಬಲಪ್ರಭಾ ಶುಗರ್ ಚೇತನ ಪುನಶ್ಚೇತನ ನ ಹದಿನೈದು ಜನ ಅಭ್ಯರ್ಥಿಗಳೇ ಮುಖಂಡರೇ ರೈತ ಬಾಂಧವರೇ ಅನ್ನ ತ ಮಾಧ್ಯಮದ ಎಲ್ಲ ಎಲ್ಲರನ್ನ ಬಾಂಧವರು ಇಲ್ಲಿವರೆಗೆ ಬಹಳಷ್ಟು ಗಮನ ಕೊಟ್ಟು ಬಹಳಷ್ಟು ಶಾಂತ ರೀತಿಯಿಂದ ಪ್ರತಿಯೊಬ್ಬರ ಮಾತ್ರ ತಿಳ್ಕೊಂಡಿದ್ದೀರ ತಾವು ಕೂಡ ಪ್ರಬುದ್ಧರಿದ್ದೀರ ಇಲ್ಲಿ ಕುಳಿತಂತವರು ರೈತರು ಯಾರಾದ್ರೂ ದಡ್ರು ಅಂತ ತಿಳ್ಕೊಂಡ್ರೆ ಅವರೇ ದಡ್ರೆ ಯಾರು ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ ನಾನು ಕೂಡ ಒಬ್ಬ ರೈತನ ಮಗಳು ಒಬ್ಬ ರೈತನ ಹೆಂಡತಿ ಹತ್ತೊಂಬತ್ ನೂರ ಅರವತ್ ಒಂದನೇ ಇಸ್ವಿನಲ್ಲಿ ಬಂಧುಗಳೇ ಗ್ರಾಮೀಣ ಕ್ಷೇತ್ರದ ಬಹಳ ಬಳಸರು ಕೂಡ ಬಂದಿದ್ದಾರೆ ಹತ್ತೊಂಬತ್ ನೂರ ಅರವತ್ ಒಂದನೇ ಇಸ್ವಿನಲ್ಲಿ ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ರಜಿಸ್ಟ್ರೇಷನ್ ಆಗುತ್ತೆ ಅರವತ್ತೈದು ವರ್ಷದ ಹಿಂದೆ ಅವರು ಅವರು ಸಾನಿಕೊಪ್ಪ ಅವರು ನಮ್ಮ ಮಾವನವರಾದಂತಹ ದಿವಂಗತ ಖುಷಿದಪ್ಪ ಹೆಬ್ಬಾಳಕರ್ ಅವರು ಮತ್ತು ಕೆಲವು ಹಿರಿಯರು ಈ ಭಾಗದಲ್ಲಿ ರೈತರಿಗೆ ಒಂದು ಕಾಯಕತ್ವ ಮಾಡಬೇಕು ಅನ್ನುವಂತ ಬಹಳ ಒಳ್ಳೆಯ ಇಟ್ಟುಕೊಂಡು ಹತ್ತೊಂಬತ್ತು ನೂರ ಅರವತ್ತು ಒಂದರಲ್ಲಿ ಶ್ರೀ ಮಲಪ್ರಭಾ ಶುಗರ್ ಫ್ಯಾಕ್ಟರಿಜಿಸ್ಟ್ರೇಷನ್ ಮಾಡ್ತಾರೆ ಬದುಕೆಲ್ಲ ಅರ್ಥ ಮಾಡಿಕೊಳ್ಳಿ ಆ ಕಾಲದಲ್ಲಿ ಎಂತ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಅವ್ರು ಮಾಡ್ತಾರೆ ಎಲ್ಲಾ ರೈತರನ್ನ ಕಟ್ಕೊಂಡು ಈ ನಾಲ್ಕು ಐದು ವರ್ಷ ಶೇರ್ ಕಲೆಕ್ಟ್ ಮಾಡಿದ್ರು ಹತ್ತು ವರ್ಷ ಅಡ್ಡಾಡಿ ಈ ಶುಗರ್ ಫ್ಯಾಕ್ಟರಿ ಕಟ್ಟಿದಾಗ ಹತ್ತೊಂಬತ್ತು ನೂರ ಒಂದನೇ ಇಶುವಿನಲ್ಲಿ ಈ ಶುಗರ್ ಫ್ಯಾಕ್ಟರಿ ಮೊದಲೇ ಕೃಷಿತನ್ನ ಮಾಡಿ ಈ ಶುಗರ್ ಫ್ಯಾಕ್ಟ್ರಿ ಕಟ್ಟಾಗ ಒಂದು ದಿನ ಒಂದು ರಾತ್ರಿ ಒಂದು ಹಗಲು ಸಾಲ ಹತ್ತು ವರ್ಷ ನಮ್ಮ ಹಿರಿಯರು ಕಷ್ಟಪಟ್ಟು ರೈತರ ಎಲ್ಲರನ್ನು ಕೂಡಿಸಿಕೊಂಡು ರೈತರಿಂದ ಹೆಸರನ್ನ ಮಾಡಿದಂತ ಮಲಪ್ರಮಾ ಶುಗರ್ ಫ್ಯಾಕ್ಟ್ರಿ ಇವತ್ತು ಈ ಒಂದು ಶುಗರ್ ಫ್ಯಾಕ್ಟರಿ ಕಾಯಕಲ್ಪ ಕೊಡಬೇಕು ಅಂತ ಹೇಳಿ ಈ ಭಾಗದ ಶಾಸಕರಾದಂತಹ ಬಾಬಾ ಸಾಹೇಬ್ ಪಾಟೀಲ್ ಅವರು ನನ್ನ ಹತ್ರ ಮಾತಾಡಿದ ಖಂಡಿತ ಅವರು ಹತ್ರ ಮಾತಾಡ್ತೀನಿ ಅಂತ ಹೇಳಿ ನಾನು ಅವರು ತಮ್ಮ ಕಾನಾಪುರ ಶಾಸಕರಾದಂತ ವಿಶಾಲ್ ಅವರು ಮತ್ತು ಕೆಲವು ರೈತ ಮುಖಂಡರು ಎಲ್ಲರೂ ಜೊತೆಗೂಡಿ ಮಾತನಾಡಿ ಬಹಳಷ್ಟು ನಾಯಕರುಗಳು ಕೂಡ ನಮ್ಮ ಮನೆಗೆ ಬಂದಿದ್ರು ಯೂನಿಯನ್ಗೋರು ಬಂದಿದ್ರು ಬಹಳಷ್ಟು ಜನರು ಬಂದಿದ್ರು ರೈತ ಮುಖಂಡರು ಬಂದಿದ್ರು ಈ ಕಾರ್ಖಾನೆಯನ್ನ ಹೀಗೆ ಬಿಟ್ಟರೆ ಮುಂದೆ ಒಂದು ದಿನ ಬಹಳ ಕೆಟ್ಟ ಪರಿಸ್ಥಿತಿ ಬರುತ್ತೆ ಈ ಭಾಗದ ರೈತರ ಒಂದು ದಿನ ಗತಭಾವದಲ್ಲಿ ಭರಿಸಿದಂತ ಕಾರ್ಖಾನೆ ಇದೆ ಹೆಮ್ಮೆಯ ಕಾರ್ಖಾನೆ ಇದೆ ಇದನ್ನು ಏನಾದರೂ ಮಾಡಿ ಎಲ್ಲರೂ ಸೇರ್ಕೊಂಡಿದ್ದು ಉಳಿಸಿ ಅಂತ ಹೇಳಿದಾಗ ನಾನು ಆಯ್ತು ಮಾಡಪ್ಪ ನನ್ನ ಬೆಂಬಲ ಇದೆ ಅಂತ ನಾನು ಮುಂದುವರಿಸಲಿಕ್ಕೆ ನಾನು ಸಹಕಾರವನ್ನು ಕೊಡ್ತೇನೆ ಅದ್ರ ಏನಾಗ್ತಾ ಇದೆ ನಾವು ಒಂದು ವಾರದಿಂದ ಬೆಂಗಳೂರಿನಲ್ಲಿ ಮೈಸೂರು ದಸರಾ ಇರೋದ್ರಿಂದ ಮಂಡಳ ದಸರಾ ಉದ್ಘಾಟನೆ ಸೊ ವಿವಿಧ ನನ್ನ ಒಂದು ಜವಾಬ್ದಾರಿ ಇರೋದರಿಂದ ಮನೆಯಲ್ಲೊಂಚರು ತೊಂದರೆ ಇರೋದ್ರಿಂದ ಬೆಂಗಳೂರಲ್ಲೇ ಒಳಗೊಳಗೆ ಕಾಯಿರುವಂತ ಒಂದು ಪರಿಸ್ಥಿತಿ ಬಂತು ನಾನು ಡೈಲಿ ಕೇಳ್ತಾ ಇದ್ದೆ ಎಲ್ಲರ ಹತ್ರ ನೆಕ್ ನಡೀತಾ ಇದೆ ಅಂತ ಪಾಲ್ಸೇ ಪಟ್ಟ ಫೋನ್ ಮಾಡ್ತಾ ಇದ್ದೆ ತಮ್ಮನೆ ಮಾತಾಡ್ತಾ ಇದ್ದೆ ಒಂದ್ ಮೂರು ವಿಡಿಯೋಗಳು ಕೂಡ ನಮ್ಮ ಕ್ರಿಯೆಗಳು ನನಗೆ ಕಳಿಸ್ಕೊಳ್ ಒಂದು ವೇಳೆ ಒಂದ್ ಮಾತನ್ನ ಹೇಳ್ತೀನಿ ಹೊರಗಿನವರು ಅಂತ ಒಂದು ಮಾತಾಡ್ತಾರೆ ಇಲ್ಲ ಕಾರಣ ಅಂತ ಒಂದು ಮಾತಾಡ್ತಾರೆ ಈ ಎರಡು ಮಾತನ್ನ ಬಿಟ್ಟು ಬೇರೆ ಏನ್ ಮಾತಾಡ್ತಾರೆ ನೀಡ್ತಾಳೆ ಒಂದೇ ಒಂದು ಒಂದು ವರ್ಗೀಕರ್ ಅಂತಾರೆ ಒಂದು ಅಂತಾರೆ ನಾವು ಹೇಗಾಗ್ತೀವಿ ಫೌಂಡರ್ ಡೈರೆಕ್ಟ್ ನಮ್ಮ ಮಾವರಿದ್ದಾಗ ಫೌಂಡರ್ ಡೈರೆಕ್ಟ್ರು ನಮ್ಮ ವಿರಬಕಪ್ಪ ಹಟ್ಟಿ ಹೊಳ್ಳಿಯವರಿದ್ದಾಗ ನಾನು ಎಪ್ಪತ್ತೈದನೇಷ್ಮಿಯಲ್ಲಿ ಹುಟ್ಟಿದಂತವಳು ನಮ್ಮ ಅಜ್ಜ ಎಪ್ಪತ್ತೇಳನೇ ಶ್ರೀ ಸತ್ತ ತಕ್ಷಣ ನನ್ನ ಹೆಸರು ಎಪ್ಪತ್ತೇಳನೇ ಇಶ್ಮಿ ಒಳಗಡೆ ನಮ್ಮ ಮನೆದ ಒಳಗಡೆ ತಂದೆ ಶೇರ್ ನಮ್ಮ ತಾಯಿ ಶೇರ್ ನಾವು ಚಿಕ್ಕದೋಗ್ರೆ ಅವ್ರಿಗೆ ಅವ್ರ ಶೇರ್ ಅವ್ರ ಶೇರ್ ಅವ್ರೆಲ್ಲ ಮಕ್ಕಳ ನಮ್ಮ ಸ್ವಾದ ನಮ್ಮ ಕುಟುಂಬದಾಗ ಹಟ್ಟಿ ಮೇಲೆ ಈಗ ಹೆಸರು ಇಟ್ಕೊಂಡು ನಮ್ಗೆ ಅಂತ ಹೇಳ್ತಿದ್ರು ಹುಚ್ಚಿನ ಕುಟುಂಬದಾಗ ನಲ್ವತ್ ಒಂದು ಶೇರ್ ಆಗಿನ ಕಾಲದಾಗ ನಾವ ಹೆಂಗ್ ಹೋರ್ಗಿ ನಾವು ಹಾಕ್ತೇವೆ ಹೆಲ್ ಸಾಧ್ಯ ಇದು ತಾಲೂಕಿನ ಹುಟ್ಟಿದ ಇದಕ್ಕೆ ತಾಲ್ಲೂಕದ ಗಳದ ಇದ ತಾಲ್ಲೂಕನ ಅಣ್ಣಾ ಉnda ಇದ ತಾಲ್ಲೂಕನ ಗೈತಕಿ ಮಾಡಿ ನಮ್ಮಪ್ಪ ರಾತ್ರಿ ಹಾಗಿ ಕಪ್ಪ ನೀ ಸದಿರ ಹಾಗೆ ಏಪ್ರಿಲ್ ದ ಕಪ್ಪ ಕಳಿಸಿದಂತ ಇತಿಹಾಸದಲ್ಲಿ ಬಂದಂತ ಮರಣನ ಮಗಣ್ಣನ ಮಗವನು ಕಪ್ಪ ಹೊರಗಿರೋರಿ ಜಾತಿ ಇದು ಎಲ್ಲರನ್ನು ಕೇಳಬೇಕು ಕಾಸ್ತಿಕರಣ ಅಂತ ಕಾಸ್ತಿಕರಣ ಮಾಡಬೇಕು ಏನು ಉತ್ಸಹದಂತೆ ಹೇಗಿ ಕಾಸ್ತಿಕರಣ ಮಾಡು ಖಾಸಗೀಕರಣ ಆಗ್ಬಿಡ್ತೈತ ಹೇಳಾವ್ ಕೇಳವ್ ಯಾರು ಇಲ್ಲ ಹದಿನಾಲ್ಕು ಸಾವಿರದ ಶೇರ್ ಹೋಲ್ಡರ್ಸ್ ಇರ ಈ ಭಾಗದ ಈ ತಾಲೂಕಿನ ಮಗಳನ ಈ ತಾಲೂಕಿನ ಮಗಳನ ಇದನ್ನು ಬೆಳೆಸಬೇಕು ಹೆಸರು ಬೆಳೆಸಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಒಂದು ಒಳ್ಳೆಯ ಉದ್ದೇಶದಿಂದ ಈ ಕೈ ಹಾಕಿದೆ ಹೊರತಾಗಿ ನನಗೆ ಬಹಳ ಒಂದು ಗುರಿ ಸ್ಪಷ್ಟವಾಗಿದೆ ನನ್ನ ಹೆದರುಗಳು ನಾ ಯಾವತ್ತಿದ್ರು ಹಂತ ಹಿಂತ ಕೆಲಸ ಕೈ ಹಾಕರೋ ಹೆಣ್ಮಲ್ಲ ನನ್ಗೆಲ್ಲರಿಗೂ ಒಂದು ಗುರಿ ಏನು ಗುರಿ ಐತಿ ಅಂತಂದ್ರ ಒಂದು ಕಾಲದಾಗ ಬಹಳ ಜನ ನಾನು ಹಾಸ್ಯಕ್ಕೆ ಬಂದಿದ್ದೇನೆ ಶುಗರ್ ಫ್ಯಾಕ್ಟ್ರಿ ಒಂದು ಕಾಲದಾಗ ಬಹಳ ಜನ ಹೆಮ್ಮೆ ಪಡುವಂತ ಶುಗರ್ ಫ್ಯಾಕ್ಟ್ರಿ ಹೈವೇ ಮೈಲೇಜ್ಮೆಂಟ್ ಶುಗರ್ ಫ್ಯಾಕ್ಟ್ರಿ ಮತ್ ಅದೇ ರೀತಿ ಮಾಡಿ ಹೆಸರು ಗಳಿಸೋತಮ್ಮ ಅಂತ ಹೇಳ್ತೇನೆ ನೀವು ಮುಂದಾಗಪ್ಪ ಅಂತ ಹೇಳಿ ಅವ್ರು ನಾನು ಬಹಳ ನನ್ನ ಗ್ರಾಮೀಣ ಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ ನಾನು ಅವರು ಏನ್ ಮಾಡವರು ಹೇತನ ಮಾಡೋರು ಏನಾದರೂ ಪ್ರಣಾಳಿಕೆ ಬೇಕಲ್ಲ ಅದನ್ನು ಹೆಂಗ್ ತಗೊಂಡು ಬಂದೆ ಸಾಲ ಐವತ್ತೈದು ವರ್ಷ ಹಿಂದೆ ಶುಗರ್ ಫ್ಯಾಕ್ಟರಿ ಅದನ್ನು ನಾವು ಒಳ್ಳೆ ಮಾಡಬೇಕು ಮಷೀನರಿಗಳನ್ನು ವಸಾದ್ ಮಾಡಬೇಕು ಕಾರ್ಖಾನೆ ಕಾರ್ಮಿಕರ ಅನೇಕ ಸಮಸ್ಯೆಗಳ ಅದಕ್ಕೆ ಸ್ಪಂದನೆ ಕೊಡಬೇಕು ರೈತರ ಆಶಯಗಳಿಗೆ ನಾವು ನೀರು ಎರಡು ಬೆಳೆಸಬೇಕು ನೀವು ಹತ್ರ ಏನು ಉತ್ತರ ಇಟ್ಟೆ ನೀವು ಅದು ಪುನಶ್ಚೇತನ ಹೇಳ್ ಮಾಡುದು ನೀವು ಪುನಶ್ಚೇತನ ಮಾಡಬೇಕಂತಂದ್ರೆ ಸರ್ಕಾರ ಕಡೆನ ಬರಬೇಕಾ ಪುನಶ್ಚೇತನ ಮಾಡಬೇಕಂತಂದ್ರೆ ಮತ್ತೆ ನೀವು ಬ್ಯಾಂಕಿಗೆ ಹೋಗ್ಬೇಕಾ ನೀವು ಬ್ಯಾಂಕಿಗೆ ಹೋಗಬೇಕು ಕೊಡ್ಬೇಕಾ ನೆನಕ ಏನ್ ಐತಿ ನಾನು ಯಾರಿಗೂ ಕಡಿಮೆ ಅಂತ ಹೇಳ್ತಾ ಇಲ್ಲ ನಾನು ಮೊದ್ಲೇ ಹೇಳಿದೆ ರೈತ ಅಂತ ತಿಳ್ಕೊಂಡವ್ರೆ ಮಹಾಮೂರ್ಖ ಮಹಾ ನಮಗೂ ಕೂಡ ಶುಗರ್ ಫ್ಯಾಕ್ಟರಿ ಮೇಲೆ ಅಷ್ಟೊಂದು ಅಭಿಮಾನ ಸ್ವಾಭಿಮಾನ ಇದೆ ಆದ್ರೆ ಬಲ್ತುಗಳೇ ಇವತ್ತು ಸರ್ಕಾರದಲ್ಲಿ ಬಳಕೆಯಾಗಿದೆ ಸರ್ಕಾರದಲ್ಲಿ ಇಬ್ರು ಮೂರು ಜನ ಚುನಾಯಿತ ಪ್ರತಿನಿಧಿಗಳು ಚಂದ್ರಾಜ್ ಇರ್ಬೋದು ಬಾಬಾ ಸಾಹೇಬ್ ಇರ್ಬೋದು ಟ್ವಿಟರ್ ಹಲೈದರ್ ಇರ್ಬೋದು ನಾನು ಎಲ್ಲರನ್ನೂ ಕರ್ಕೊಂಡು ಹೋಗಿ ಮುಂಬರುವಂತ ದಿನದಲ್ಲಿ ಈ ಸಭೆಯಲ್ಲಿ ಚೆನ್ನಮ್ಮನ ಕಿತ್ತೂರು ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಕಾನಾಪುರ ಶಾಸಕರಾದ ವಿಠಲ್ ಹಲ್ಗೇಕರ್ ವಿಧಾನಪರಿಷತ್ನ ಸದಸ್ಯರಾದ ಚನ್ನರಾಜಹಟ್ಟಿಹೊಳಿ ಶ್ರೀಕಾಂತ್ ನಾಗಪ್ಪ ಇಟಗಿ ಶಂಕರ್ ಕಿಲೇದಾರ್ ಶ್ರೀಶೈಲ್ ತುರ್ಮರಿ ರಘು ಪಾಟೀಲ್ ರಾಮನ್ಗೌಡ ಪಾಟೀಲ್ ಶಿವಪುತ್ರಪ್ಪ ಮರಡಿ ಸುರೇಶ್ ಹುಲಿಕಟ್ಟಿ ಲಲಿತಾ ಪಾಟೀಲ್ ಸುನೀತಾ ಲಂಗೂಟಿ ಫಕೀರಪ್ಪ ಸಕ್ರೇನವರ್ ಶಂಕರಪ್ಪ ಹೊಳಿ ಬಾಳಪ್ಪ ದುರ್ಗಪ್ಪ ಪೂಜಾರ್ ಬರ್ಮಪ್ಪ ಶಿಗ್ಗಿಹಳ್ಳಿ ಸೇರಿದಂತೆ ಅನೇಕ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು ವಿನೋದ್ ಕೋಲ್ಕಾರ್ ಕೆಎಂಎಂ ಕಾಡಾ ನ್ಯೂಸ್ ಬೆಳಗಾವಿ